Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ ನೋಡಿ. ನಿನ್ನೆ ಒಂದು ಒಳ್ಳೆ ಮಳೆ ಬಂತು, ರಾತ್ರಿ ಎಲ್ಲ ಚಳಿ ಚಳಿ, ಒಂದು ಒಳ್ಳೆ ನಿದ್ದೆ. ಎಲ್ಲಿ ನೋಡಿ ನಾಯಿಗಳು ಬಿಸಿಲು ಕಾಯಿಸ್ತಾ ಇದ್ದಾವೆ. ಹಾಂ, ಒಂದು ಸ್ಲಿಪ್ಪರ್ ಇಲ್ಲ, ಏನಿಲ್ಲ. ಹೊಡಿಬೇಡ, ಪಾಪ ಮಾಡು. ಹಾಂ, ಪಾಪ ಅನು. ಹ್ಞೂ, ಇವನು ಕೊಡ್ಕೆ ಒಂದು ಬೀಟ್ ಹಾಕೋ ಬಂದ. ಹಾಂ, ಅವ್ರ ಅಜ್ಜಿ ಹಾಲು ಕರಿಯಕ್ಕೆ ಹೋಗಿದ್ರ. ನಮ್ಮ ಮನೆ ದನಗಳನ್ನ ತೋರಿಸ್ತೀನಿ ಬನ್ನಿ. ಆ್ಯಕ್ಚುಲಿ ಕೊಟ್ಟಿಗೆ ಸಯ್ಯ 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 ಇದೆ ನೋಡಿ. ಅಲ್ಲಿಗಷ್ಟೇ ಹಾಲು ಕರ್ಕೊಂಡು ಹೋದ್ರೆ ಅದು ಸಣ್ಣದು, ಅದು ಸುಮಾರು ಒಂದು ತಿಂಗಳು 2 ತಿಂಗಳು ಆಯ್ತು, ಆದರೂ ಅಷ್ಟೇ ಸಣ್ಣ ಇದೆ ಎಲ್ಲ. ಹಾಯ್ ಬೆಳ್ಳಿ, ಗೌರಿ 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 ಗೌರಿ. ಹ್ಞೂ, ಇಷ್ಟೇ ನೋಡಿ ಮಗನೇ. ಹಾಂ ಹಾಂ, ಮಗು ಕೊಡಕೆ ನೋಡೋದೇ ಖುಷಿ ನೋಡಿ. ಇಲ್ಲಿಗೆ ಕರ್ಕೊಬರೋದು ಪದೇ ಪದೇ. ಅಂಬೆ ನೋಡಿ ಎಂತ ಮಾಡ್ತಿದ್ದವು ಮಗನೇ? ಅಂಬೆ ನೋಡಿ ಜೋಜೋ ಮಾಡಿದೆ ಇದು. ಹ್ಞೂ, ಹೋಗೋದು ಬೇಡ. ಮಮ್ಮ ಕುಡಿತೈತೆ ನೋಡಲ್ಲ ಅಂಬೆ, ಮಮ್ಮ ಮಮ್ಮ ಮಾಡ್ತಾಯಿದ್ದೆ. ಹ್ಞೂ, ಎಂತತ್ತು ಕಾಲೆಂತತ್ತು? ಕಾಡು ಕೊತ್ತಂಬರಿ ತರಕ್ಕೆ ಹೋಗಿದ್ದೆ, ತೋಟಕ್ಕೆ ಹೋದ್ರೆ ಕೊಡೆ ಚಟ್ನಿ ಕಡ್ದಾತೈತಿ ಇಟ್ಟತಿ. ಇದು ನೋಡಿ ನಮ್ಮ ತೋಟದಲ್ಲಿರೋ ಕಾಡು ಕೊತ್ತಂಬರಿ ಸೊಪ್ಪು.
ಏ ಸ್ವಸ್ತಿ.
ಬೀಳ್ತಿ ಮಗನೇ. ಅಕ್ಕ ತಂಗಿಯರಿಬ್ರು ಕಾಳು ಕೊತ್ತ ಅವಳೆಲ್ಲ ನೀವು ಕೊಡಕೆ ಹೋದ್ಲೇನೆ. ಸೊ ಈಗ ಒಂದು ಚಟ್ನಿ ರೆಡಿ ಮಾಡುವ. ಹುಳಿ ಎಲ್ಲ ಹಾಕಿದ್ದೀನಿ. ಸಿ ಫ್ರೆಶ್ ಆಗಿರೋ ಕಾಡು ಕೊತ್ತಂಬರಿ ಸೊಪ್ಪು. ಎಷ್ಟು ಹಾಕ್ಬೇಕು? ಸ್ವಲ್ಪ ಸಾಕ? ಸಾಕಲ್ಲ ಎಷ್ಟು? ಒಂದು ಐದಾರು ಎಸ್ಲು ಹಾಕಿದ್ದೀನಿ ಕಣೆ.
ಹುಳಿ ಹಾಕ್ಲಾ ಅಂದ್ಯಾ?
ಹುಳಿ ಹಾಕಿನ ಚೂರು.
ಹಾಕಿದ್ಯಾ?
ಚೂರು ಹಾಕಿನ ಸಾಕಲ್ಲ?
ಹ್ಞೂ, ಸಾಕು ಸಾಕು ಚೂರು. ಎಂತದು ಒಂಚೂರು ಕೊಡಿ ಸರ್ ಇಲ್ಲಿ. 25 ಹಾಕ್ಬೇಕಂತ.
ಹ್ಞೂ.
ಹಾಕಿದೆಯಲ್ಲ.
ಎಂತ 25? ಕಾಳು ಸಿಕ್ಲ ನನಗೆ. ಎಲ್ಲೈತೆ ಹೇಳು, ಹಾಕು. 25 ಅವಳು ತಲೆ ಅವಳದು. Is ready.
ಟುಡೇ ದಪ್ಪ ದೋಸೆ ಕಾವಲೆ ನೋಡಿ, ಕಡಪ ಕಾವಲೆ. ಆಮೇಲೆ ಕಡಪದಲ್ಲೇನಿದು ಮಳಿಂದ್ರದ ಮತ್ತೆ ಎಂತ ಇದು? ಇದೆಂತ ಕಾವಲೆನಾ? ಎರ್ಕ. ಹಾಂ, ಎರ್ಕ ಕಾವಲೆ ನೋಡಿ. ಇದರಲ್ಲಿ ನಮ್ಮ ಮನೇಲಿ ದೋಸೆ ಮಾಡೋದು. ಸಿ, ನಮ್ಮನೆ ಒಲೆ ಈ ಥರ ಇದೆ, ಬಾಕ್ಸ್ ಒಲೆ. ಮತ್ತು ಇಲ್ಲೆಲ್ಲ ಒರೆಸ್ಲ ಇನ್ನೂ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಥರ ಬಾಕ್ಸ್. ಅಕ್ಕ ತಂಗಿಯರೆಲ್ಲ ಸೇರಿಕೊಂಡು ಇಲ್ಲಿ ಕಸಿನ್ ಬ್ರದರ್ ಮನೆಗೆ ಹೋಗ್ತೀವಿ. ನಮ್ಮ ಅಪ್ಪನ ದೊಡ್ಡಪ್ಪನ ಮಗನ ಮನೆ. ಅಂದರೆ ನಮಗೂ ದೊಡ್ಡಪ್ಪ, ನಮ್ಮ ಅಪ್ಪನ ಅಣ್ಣ ಬೇಕಂದರೆ ದೊಡ್ಡಪ್ಪನ ಮಗ. ಸೊ ಅವ್ರ ಮನೆಗೆ ಒಂದು ರೌಂಡ್ ಬೀಟ್ ಹಾಕ ಬರೋಣ ಅಂತ. ಇಲ್ಲಿ ನಾವು ಮೂರು ಜನ ಇದ್ದೀವಿ. ಅಲ್ಲಿ ಬಾವ ಅಕ್ಕ ಮುಂದೆಲ್ಲ ಹೋದರು, ಮುಂದೋದ್ರು. ನಾವು ಸ್ವಲ್ಪ ಹಿಂದಾದ್ವಿ. ನನ್ನ ಮಗನ ಮಲಗಿದ್ದಾನೆ, ಮಲಗಿಸಿ ಅವ್ನಿಗೆ ಹೇಳೋದ್ರೊಳಗೆ ಬೇಗ ಹೋಗಿ ಬರೋಣ ಅಂತ ಹೋಗಿ. ಓ, ನೀನೇ ನಡೆದಿದ್ದೀ, ಕಾಲು ನೋವು. ಸುಮಾರು ದಿನ ಆಗಿತ್ತು ಇಷ್ಟೆಲ್ಲ ನಡಿದೇನೆ. ಸೊ ನಮ್ಮ ತೋಟದೊಳಗೆ ಹೋಗ್ತಾ ಇದೀವಿ ನೋಡಿ, ನಮ್ಮದೇ ತೋಟ. ಇವ್ರದ್ದು ನಮ್ಮದು ಎಲ್ಲ ಮಿಕ್ಸ್ ಐತೆ ತೋಟ, ಇವರಪ್ಪಂದು ನಮ್ಮಪ್ಪಂದು. ಇವಳು ಸೋನು ಸಾನಿ, ಯಾರಿಗಾರು ಗೊತ್ತಿರುತ್ತೆ ನೋಡಿ. ಸುಮಾರು ಜನ ಕೇಳ್ತಾರೆ ಸೋನು ಹೆಂಗಾಗಿದ್ದಾಳೆ ಅಂತ. She Sonu, pet name is Sonu, real name is Sani. Sonu ಹೆಸರಿಟ್ಟಿದ್ದು ನಾನೇ, ಎರಡು ಹೆಸರಿಟ್ಟಿದ್ದು ನಾನೇ. ಫೇಮಸ್ ಆಗ್ಯಾರ ಸೋನು ಅಂತ. ಚಲೋ ಫ್ರೆಂಡ್ಸ್, ಹೋಗಿ ಬರ್ತೀವಿ ರೌಂಡು. ಮಧ್ಯಾಹ್ನಕ್ಕೆ ಊಟ ರೆಡಿ ಆಗ್ತದೆ ಮಾಮ್ದು. ಮಾಮ್ ಚಿಕನ್ ಮಾಡ್ತಾ ಇದ್ದಾರೆ. ನಾನು ಸ್ವಲ್ಪ ದೋಸೆ ಕೊಟ್ಟು ಬಂದೆ ಅಷ್ಟೇ. ನೋಡಿ, ಮರಗಳನ್ನ ಯಾಕೆ ಬೆಳೆಸ್ಬೇಕಂದ್ರೆ ಇದಕ್ಕೆ ನೋಡಿ, ತಂಪಲು ನೋಡಿ, ತಣ್ಣಗತ್ತದ. ನಡ್ಕೊಂಡು ಹೋಗಕ್ಕೂ ಎಷ್ಟು ದೂರನಾದ್ರು ನಡಿಯೋಣ ಅನ್ನೋ ಒಂದು ಮನ್ಸು ಬರುತ್ತೆ. ಮರದ ತಪ್ಪಿಲಿನಲ್ಲಿ ಅಂತಾರಲ್ಲ ಇದೆ. ಚಲೋ ಆಗ್ತಿದೀವಿ ನೋಡಿ ಇನ್ನೇ.
ಅಬ್ಬ ಛೇ, ಏನ್ ಇಲ್ಲಿ ಇಲ್ಲಿ ಯಾವ್ದಾದ್ರು ನೆಂಟ್ರು ಇದು ಉಂಟನಾ ಅಕ್ಕ?
ಹಾಯ್ ಖುಷಿ, ಹಾಯ್. ಬಾ.
ಯಾರು ಇರಲ್ಲ, ತಲೆ ಬಿಸಿ ಆಯ್ತು ಇದು.
ನೋಡಿ ಡಾಲಿ, ಇದು ಎಂತದ್ದು ನಾಯಿ ಹೆಸರು?
German shepherd.
ವಾ, ಜರ್ಮನ್ ಶೆಫರ್ಡ್. ಓ, ಗಂಡು ಹುಡುಗ.
ಅವನು ಗಂಡು ಹುಡುಗ.
ಅದು ಆಮೇಲೆ ಇದೇ ಕಲರಿಗೆ ಬರ್ತದೆ ಕೂದ್ಲು, ಇದೇ ಕಣೆ ಕಪ್ಪು ಕಪ್ಪು.
ಅದೇ ಥರ ಅದೇ, ಅದಕ್ಕೊಂಚೂರು ಫುಡ್ಡೆಲ್ಲ ಹಾಕ್ಬೇಕು.
ಮೂರ?
ಮರಿ ಆರು ಮರಿಲು ಮೂರು ಬದುಕಿದ್ದು, ಮೂರು ಸತ್ತೋದು. ಎರಡು ಹಾಗೆ ಕೊಟ್ಟ ತೂದೂರ ಯಾರಿಗೆ.
ಫ್ರೆಂಡ್ಸಿಗೆ.
ಹ್ಞೂ, ಫ್ರೆಂಡ್ಸ್ ಅಂತ ನಾವು.
ಈ ಸರಿ ಮರಿ ಉಳಿಸ್ಕೊಂಡ್ಲಾ?
ಮರಿ ಒಂದು ಹ್ಞೂ, ಕುಣಿಯೋದು.
ಕುಣಿದು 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 ಕುಣಿದು. ಹೆಂಗ್ ಸಾಕುದ್ರಿ? ಹೌದು, ಹೆಂಗ್ ಇಟ್ಕೊಂಡ್ರಿ?
ಕುಣಿಯ.
ಫ್ರೆಂಡ್ಸ್, ಸೆವೆನ್ ತಂಪಾತು ಮಾವಿನಕಾಯಿ. ಎಡಿಟ್ ಎಲ್ಲ ಕುತ್ಕೊಂಡು ಮಾಡ್ತೀನಿ, ತಲೆ ಬಿಸಿ ಅದಕ್ಕೆ ನೋಡುದು ಸಹ ಇಲ್ಲ. ಎಡಿಟ್ ಮಾಡಕ್ಕೆ ನಿಮ್ಮ ಚೊಡ್ಡ ಹೆಂಗೈತೆ ಹಂಗೆ ಬರೋದು ಕಣೆ, ಮಳೆ ಇದೆ ಅಂತ.
ಅದೇ.
ಮನೇಲಿ ಅಂತ ಹೆಂಗ್ ಬೇಕಂಗೆ ಇರ್ತೀವಿ, ಕಾಡಲ್ಲಿ ಯಾರು ಬರಲ್ಲ ಅಂತ.
ಏ, ನಮ್ಮನೆಗೆ ಹೋಗೋಣ, ಅಣ್ಣ ಇದ್ದಾನೆ, ಅಣ್ಣ ಇದ್ದಾನೆ, ಹೋಗೋಣ ಬತ್ತೀಯಾ? ನಿಮ್ಮನೇಲಿ ಒಂದು ಊಟ ಆಯ್ತು, ಬೆಂಡೆಕಾಯಿ ಪಲ್ಯ, ತಿಳಿ ಸಾರು, ಅನ್ನ. ಬಾ, ನಮ್ಮನೆಗೆ ಹೋಗೋಣ, ಚಿಚ್ಚಿ ತಿನ್ನಿಸ್ತೀನಿ. ಕೊಡ್ತಿಲ್ಲ ಏನಾರ ನೀವು ತಿಂತಲ್ಲ?
ಅಣ್ಣನ ಮಗ ಮಗಳ ಗಂಡ ಇಲ್ಲಿ ಬಂದಿದ್ದು, ಕೋಳಿ ಕುಯ್ದಿದ್ದು, ಅವರೇ ತಿಂತಿದ್ರು ಫಸ್ಟ್. ಆಮೇಲೆ
ಕೆಲವರು ಕೂದಲು ತೆಗ್ಸೋ ತನಕ ತಿನ್ಸಲ್ಲ ಅಂತ.
ಅಭ್ಯಾಸ ಆಗಿ.
ಹೌದಾ? ಹಾಗಾದ್ರೆ ಅಂತಂದ್ರೆ
ಅದು ಬೀಜ ಬಿದ್ದು ಹುಟ್ಟಿದ್ದು, ಆಮೇಲೆ ಮರನೇ ಸತ್ತತ್ತಲ್ಲ ಅದು. ತೆಗಿಬೇಕದು, ಒಳ ಬೆಳೀತು ಅಂದ್ರೆ
ತಲೆಗೆ ಹೊಡಿತಿರ್ಲಿಲ್ಲ ಹಂಡಿ ಇದ್ದಾಗ.
ಅದು ಇದು ಹೊಡಿತು. ತಿರ್ಸಕ್ಕೆಲ್ಲ ಸ್ವಲ್ಪ ಹಾಂ, ಎತ್ತರ ಮಾಡಿ ಹಾಕ್ಬೇಕು.
ಮಾಡೋದೆಲ್ಲ ಸರಿ.
ಎಂತ ಕರ್ಬೇಕಿತ್ತು ಕರಿ ತೆಗ್ದಕ್ಕದು ಎಂತ.
ಚೊಕತ ಹಣ್ಣು ಬಡಿಯಾ.
ಎಲ್ಲಿದೆಯಾ ನೋಡೆ. ಹಾ.
ಜಾಸ್ತಿ ಇಸ್ಕೊಂಡು ಗ್ಯಾಸಿಗೆ 950 ಲೆಕ್ಕದಲ್ಲಿ ಇಸ್ಕೋಬೇಕಿತ್ತು.
5 ರೂಪಾಯಿ ಯಾರು ಕೇಳಲ್ಲ ಅಂತ ಇದ್ರು ಲಾಭ ಮಾಡ್ಕೋತಾರೆ.
ಐವತ್ತಲ್ಲ, ಈಗ ಲಾಭ ಮಾಡ್ಕೊಂಡಿದ್ದವರು 100 ರೂಪಾಯಿ. 100 ಅಲ್ಲ, 813 ಇತ್ತು ಗ್ಯಾಸಿಗೆ.
ಓ.
ಜಾಸ್ತಿ ಮಾಡ್ಯಾರ.
ಬೇಡ ಮಗ್ನೆ.
63 ಆಯ್ತು. ಹೋಗ್ಲಿ, ಅಲ್ಲಿಗೆ ಎಷ್ಟು 130 ರೂಪಾಯಿ ಮೇಲೆ ತಗೊಂಡಾಗ ಮೆಸೇಜ್.
ಐತೆ, ಮೆಸೇಜ್ ಐತೆ.
ಹಾಗೆ ಮಾಡ್ತೇವೆ, ಅಲ್ಲಿ ಎಷ್ಟು ತಗೋಗಿ.
ಬೇಡ ಮಗ್ನೆ, ಮೊಬೈಲ್ ಬೇಡ ಮಗ್ನೆ ನಿಂಗೆ.
ಮನೇಲಿ ಈಶ್ವರಳ್ಳಿ ನಾನು ಮನೆ ಬಾಗ್ಲಿಗೆ ಬರೋದು ನಾನೇ ಕೊಟ್ಟಿನ ಅವತ್ತು ಫೋನ್ ಪೇ ಮಾಡಿ 900 ರೂಪಾಯಿ, ಅವಾಗ ಕಮ್ಮಿ ಇದ್ದಾಗಲೇ.
ಆ ಸರಿ 900 ರೂಪಾಯಿ.
ನಮ್ಮನೆಗೆ.
ಈ ಸರಿ
ಆ ಸರಿ 950 ತಗೊಂಡಿದ್ವಿ, ಈ ಸರಿ 1000 ರೂಪಾಯಿ ತಗೊಂಡಿದ್ವಿ.
ಹೋಗ್ತೀನಿ ಅಂತ.
ಯಾರ ಜೊತೆ? ಐಬ್ಯಾಕ್ಸ್ ಐತಮ್ಮ, ಮುಡ್ತಾಳ ಅವಳು, ಅವಳಿಗೆ.
ಫ್ರೆಂಡ್ಸ್, ಚಕ್ಕೋತ ಚಕ್ಕೋತ ಹೊರಟ್ವಿ. ಬರೋದೇನ? ಬಾಯ್ ಬಾಯ್ ಖುಷಿ, ಬಾಯ್ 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 ಬಾಯ್.
ಅರ್ಜೆಂಟಿಗೆ ಹೋಗ್ತೀನಿ ಕಣ್ರಿ, ಎಂತದೂ ಇಲ್ಲ.
ಇನ್ನೆಂತದ್ದು? ಎಲ್ಲ ಕೈ ತುಂಬ ಕೊಟ್ಟಿರ, ಹೊತ್ಕೋಕಾತಿಲ್ಲ. ಇದೇ ಸಿಗಲ್ಲ ಅಲ್ಲಿ, ನಿಮಗೆ ಗೊತ್ತಿಲ್ಲ.
ಹೊರಗೆ ಹಾಕ್ತೀರಿ ಅಂತಕ್ಕೆ?
ಚಿಕನ್ ತರಿಸ್ತಿದ್ದೆ ನಾನು.
ಹೊರಗೆ ಹಾಕಿದ್ದು.
ದರ್ಗ ಅಲ್ಲಿ ಇಬ್ರು ಬೇಡ ಅಂತ ನಿನ್ ದೊಡ್ಡಪ್ಪನ ಕೆಲಸ ಇಲ್ಲ ಹಾಕಿ.
ಇಲ್ಲಿಂದ ಮಳೆಗಾಲಕ್ಕೆ ಹೋಗ್ತೀರ ಅಲ್ಲಿಗೆ? ಅಲ್ಲಿ ಸರಿ, ಇಲ್ಲೇ ಹಾಕೊಂಡಿದ್ದು ಬೇಲೆ ಹೊರಗೆ.
ಮೇಟೆ ಅದ್ರ ಮೇಲೆ ಹಾಕ್ಬೋದು.
ಒಂದೇ ಮಾಡ್ಬಿಟ್ಟು ಎರಡೆರಡು ಮಾಡಿ.
ಬರೋದಡಮ್ಮ, ಬಾಯ್. ಊಟ ಮಾಡಿ ಎಲ್ಲ ಅಡುಗೆ ಹಾಕೊಂಡು ಚಾಕ ತಗೊಂಡು ಹೊತ್ಕೊಂಡು ಈಗ ರೈಟ್ ನನ್ನ ಮನೆಗೆ ಹೋದ ತಕ್ಷಣ ಈಗ ಐದು ಪೂಜೆ. ಮಗು ಊಟ ಆಗಲ್ಲ, ಮಗ ಎದ್ದಾನೆ.
ಶಾಮಿ ಮಾಡು ಮಗು, ಅದೆಲ್ಲ ಮುಟ್ಬೇಡ, ಶಾಮಿ ಮಾಡು. ಕೈ ಮುಗಿ. ಹಾಂ ಹಾಂ, ಕೈ ಮುಗಿ. ಹಾಂ, ನಮ್ಮ ಪೂಜೆ ಮಾಡೋದು ಫ್ರೆಂಡ್ಸ್. ಹಾಂ, ಕೈ ಮುಗಿ, ಕೈ ಮುಗಿ ಬೇಗ ಶಾಮಿಗೆ. ಹಾಂ, ಮುಟ್ಟು. ಸ್ವಾಮಿ ಮಾಡ್ಕ. ಸಾಕು ಸಾಕು, ಬಾ. ಜೋಯ್ ಏನು. ಹಾಂ ಹಾಂ, ಅದೆಲ್ಲ ಬೇಡ. ಉದ್ಬತ್ತಿ ಹಚ್ಚಲ್ಲ ಮಗನೇ ಇಲ್ಲಿ. ಉದ್ಬತ್ತಿ ಬರೋದು ರಾತ್ರಿ, ಉದ್ಬತ್ತಿ ಹಚ್ಚಲ್ಲ, ಬೆಳಗ್ಗೆ ಮಾತ್ರ. ಬಾ. ಇಲ್ಲ, ಅಣ್ಣ ಬಂದ ನೋಡು, ಅಣ್ಣ ಬಾ, ಅಣ್ಣ ಬಂದ ಬಾ. ಏ ಮುಟ್ಬೇಡ ಬಿಸಿ, ಏ ಮುಟ್ಬೇಡ ಬಿಸಿ. ಹ್ಞೂ.